ಬೆಳಗೋಡು ಹೋಬಳಿ ಬೆಳಗೋಡು ಪಂಚಾಯಿತಿ ವ್ಯಾಪ್ತಿಯಲ್ಲ ಮೂಗ್ಲಿ ಗ್ರಾಮದಲ್ಲಿ ಈ ದಿನ ಬೆಳಗ್ಗೆ ಶೋಭಾ ಅಂತಕ್ಕಂಥ ಹೆಣ್ಮಗಳು ತೋಟದಲ್ಲಿ ಕೃಷಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಬೆಳಗ್ಗೆ ಎಂಟು ಮೂವತ್ತಕ್ಕೆ ಸರಿಸುಮಾರು ಆನೆ ಬಂದು ದಾಳಿ ಮಾಡಿದೆ. ಅವರ ಮೂರು ಜನ ಟೋಟಲ್ ಆಗಿ ಸುಣ್ಣ ಹಾಕ್ತಕ್ಕಂಥ ಕೆಲಸ ಮಾಡ್ತಿದ್ರು. ಈ ಸಂದರ್ಭದಲ್ಲಿ ಬೆಳಗ್ಗೆ ಎಂಟು ಮೂವತ್ತಕ್ಕೆ ಆನೆ ಓಡಿಸ್ಕೊ ಬಂದು ತಾಯಿ ಮತ್ತೆ ಇನ್ನೊಬ್ರು ಪಕ್ಕದ ಮನೆಯವರು ಓಡೋಗಿದ್ದಾರೆ. ಆದ್ರೆ ಮಗಳು ಪಾಪ ಸುಮಾರು ನಲವತ್ತೈದು ವರ್ಷ, ಆ ತಾಯಿ ಪಾಪ ಇಲ್ಲಿ ಸಿಗಾಕೊಂಡ್ಬಿಟ್ಟಿದೆ. ಸಿಗಾಕೊಂಡು ಜಜ್ಜಿ ಅದನ್ನ ಸಾವಿಗೀಡಾಗಿರ್ತಕ್ಕಂಥದ್ದು ನಮ್ಮ ಕಣ್ಮುಂದೆ ನೋಡ್ತಾ ಇದೀವಿ. ಸುಮಾರು ಎಂಬತ್ತೆರಡು ಜನ ಸಾವಾಗಿರ್ತಕ್ಕಂಥದ್ದು ನಾವು ಈ ಭಾಗದಲ್ಲಿ ಅರಣ್ಯ ಪ್ರದೇಶದಲ್ಲಿ ಆನೆಗಳಿಂದ ದಾಳಿಯಾಗಿ ತೀರೋಗಿರ್ತಕ್ಕಂಥದ್ದು ನಾವು ನೋಡ್ತಾ ಇದೀವಿ. ನಾನು ಹಿಂದೆನೂ ಕೂಡ ನಿರಂತರವಾಗಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀನಿ, ಏನಾದರೂ ಮಾಡಿ ಒಂದು ಪರಿಹಾರವನ್ನ ಸರ್ಕಾರ ಕಂಡುಹಿಡಿಬೇಕು. ನಿರಂತರವಾಗಿ ಸಾವಿಗೀಡಾಗ್ತಾ ಇದ್ದಾವೆ, ಆದ್ರೆ ಪರಿಹಾರ ಮಾತ್ರ ಶೂನ್ಯ ಆಗಿದೆ. ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ನೀವೇನ್ ಮಾಡ್ತೀರಾ ಅಂತಕ್ಕಂಥದ್ದು ನನಗೆ ಗೊತ್ತಿಲ್ಲ. ಸರ್ಕಾರ ಒಂದೇ ಸತಿ ಪರಿಹಾರ ಮಾಡಬೇಕು, ನ್ಯಾಯನ ಕೊಡಬೇಕು, ಮುಗ್ಧ ಜನಗಳು ಬಲಿಯಾಗ್ಲಿಕ್ಕೆ ಅವಕಾಶವನ್ನ ಕೊಡಬಾರ್ದು. ನಾನು ಮಾನ್ಯ ಸಚಿವರು ಒತ್ತಾಯ ಮಾಡಿದಂಥ ಸಂದರ್ಭದಲ್ಲಿ ಈಶ್ವರ್ ಖಂಡ್ರೆ ಅವರು, ನಾನು ಅವ್ರು ತುಂಬಾ ಇದ್ ಮಾಡ್ಲಿಕ್ಕೆ ಹೋಗ್ಲೇ ಎಲ್ಲ ವಿಚಾರನ ಮಾತಾಡಿ ಆನ್ಸರ್ ಮಾಡಿದ್ದಾರೆ. ಯಾಕಂದ್ರೆ ಅವ್ರ ತಂದೆಯವರನ್ನ ವೆಂಟಿಲೇಟರ್ ಇದ್ದಾರೆ ಅಂತೇಳಿ ಮಾಹಿತಿ ಸಿಕ್ಕಿದೆ. ಈ ನಿಟ್ಟಿನಲ್ಲಿ ನಾಡಿದ್ದು ಉಸ್ತುವಾರಿ ಸಚಿವರು ಕೂಡ ಹದಿನಾರನೇ ತಾರೀಕಿಗೆ sakleshpura ದಲ್ಲಿ ಸಭೆಯನ್ನ ಕರೆದಿದ್ದಾರೆ. ಜನಸ್ಪಂದನ ಸಭೆಯನ್ನ ಕರೆದು ಸಾರ್ವಜನಿಕರಿಗೆ ಅನುಕೂಲ ಮಾಡತಕ್ಕಂಥ ಕೆಲಸವನ್ನ ಮಾಡಬೇಕು. ಮುಂದೆಂದೂ ಕೂಡ ಜನಗಳ ಜೀವಕ್ಕೆ ಅಪಾಯ ಆಗ್ತಕ್ಕಂಥದ್ದು ಆಗಬಾರ್ದು ಅಂತಕ್ಕಂಥದ್ದು ನಮ್ಮೆಲ್ಲರ ಮನವಿ. ಈ ಬಾರಿನೂ ಕೂಡ ಸರ್ಕಾರಕ್ಕೆ ನಾನು ಪ್ರಶ್ನೆನ ಮಾಡ್ತೀನಿ, ಇನ್ನು ಎಷ್ಟು ಜನ ಸಾವನ್ನ ತಾವು ನೋಡಬೇಕು ಅಂತೇಳಿ ನಿರ್ಧಾರ ಮಾಡಿದ್ರೆ ಅಂತೇಳಿ ಉತ್ತರವನ್ನ ಕೊಡಬೇಕು. ಒಂದು ಜವಾಬ್ದಾರಿಯುತ ಸರ್ಕಾರ ಸಾರ್ವಜನಿಕರ ಜೀವ ಉಳಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಎಲ್ಲ ಒಂದ್ ಕಡೆ ಅದು ಆಗ್ತಾ ಇಲ್ಲ ಅಂತ ಅಂತಕ್ಕಂಥದ್ದು ನಮ್ಮ ಎಲ್ಲ ಜನಗಳ ನಿಜವಾಗ್ಲೂ ಕೂಡ ಬೇಸರ. ಹದಿನಾರನೇ ತಾರೀಕಿಗೆ ಬಂದಂಥ ಸಂದರ್ಭದಲ್ಲಿ ಬೆಳೆಗಾರರ ಸಂಘಟನೆ, ಹೋರಾಟಗಾರರು, ಯಾರ್ಯಾರು ಕುಟುಂಬದವ್ರು ಸಾವಿಗೀಡಾಗಿದ್ದಾರೆ ಆ ಕುಟುಂಬದವ್ರ ಜೊತೆ ಒಂದು ಗಂಟೆ ಸಭೆ ಮಾಡೋದ್ರ ಮುಖಾಂತರ ಅವ್ರು ಏನ್ ಪರಿಹಾರ ಕೊಡ್ತಾರೆ, ಯಾವ ರೀತಿ ಮಾಡ್ತಾರೆ, ಮುಂದೆ ಸರ್ಕಾರ ಯಾವ ರೀತಿ ನಡ್ಕೊಳ್ಳುತ್ತೆ, ಮುಂದೆ ಸರ್ಕಾರ ಯಾವೆಲ್ಲ ಕ್ರಮಗಳನ್ನ ತಗೋತಾರೆ ಅಂತಕ್ಕಂಥ ಉತ್ತರವನ್ನು ಕೊಡಬೇಕು ಅಂತೇಳಿ ಈ ಮೂಲಕ ಒತ್ತಾಯ ಮಾಡ್ತಾರೆ.
ಸರ್, ಇವ್ರ ಡಿಮಾಂಡ್ ಏನು ಸರ್ ಈಗ ಸ್ಟ್ರೈಕ್ ಮಾಡಿದ್ರು?